ಸಿನಿಮಾ ಒಂದ್ ಕಡೆ ಸಿನಿಮಾಗೆ ಮ್ಯೂಸಿಕ್ ಒಂದ್ ಕಡೆ ಜನ ಅಷ್ಟು ಮಿಚಿತರೇನು ಹೇಳ್ತಿರೋದು ಖುಷಿ ಆಗುತ್ತೆ ತುಂಬಾ ಯಾಕೆಂತಂದ್ರೆ ಫಸ್ಟ್ ಆಫ್ ಆಲ್ ನಾನು ಒಂದು ವಿಷಯ ಹೇಳ್ಬೇಕಂದ್ರೆ ನಾವು ಫಸ್ಟ್ ಫಿಲಂ ಶುರು ಮಾಡಿದಾಗ ಈ ಫಿಲಮ್ ಏನಂದ್ರೆ ಪಕ್ಕ ಇದು ಮಲ್ಟಿ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಕ್ಲಾಸ್ ಅನ್ನ ತಂದೆ ಶುರು ಮಾಡಿದ್ದು ಸಿಂಗಲ್ ಇದೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ಳ್ದೇ ಮಾಡಿಕೊಡೋ ಫಿಲಮ್ಮನ್ನು ಅದೇ ಥರ ಡೀಟೈಲಿಂಗ್ ಮ್ಯೂಸಿಕ್ ಇರ್ಬೋದು ಸೌಂಡ್ ಡಿಸೈನ್ ಇರ್ಬೋದು ಪ್ರತಿಯೊಂದು ಶಾರ್ಟ್ಸ್ಗಳಿರ್ಬೋದು ಹಾಗೆ ಅದನ್ನು ನಾವು ಟ್ರೀಟ್ ಮಾಡ್ಕೊಂಡು ಬಂದು ಇದು ಮಾಡಿದ್ದವು ಸೊ ನಮಗೆ ಆ್ಯಕ್ಚುಲಿ ಸಿಂಗಲ್ ಥಿಯೇಟ್ರ್ ಡೌಟೇ ಇತ್ತು ನಮಗೆ ಸಿಂಗಲ್ ಥಿಯೇಟ್ರ್ ಅಂದರೆ ಈಗ ನೋಡಿ ಅಲ್ಲೊಂದು ಫುಲ್ಲು ಸೈಲೆನ್ಸ್ ಇರುತ್ತೆ ಒಂದು ಒಂದು ಸೀನ್ ಅದರಲ್ಲಿ ಇಲ್ಲೇನೋ ಫ್ಯಾನ್ ಏನೋ ರನ್ ಆಗ್ತಾ ಇರುತ್ತೆ ಈ ಥರದ್ದೆಲ್ಲ ನಮಗಿತ್ತು ನಮ್ಮ ಸಿಂಗಲ್ ಥಿಯೇಟ್ರ್ ಆ್ಯಕ್ಚುಲಿ ನಾವು ತಲೆಯಲ್ಲೇ ಇಟ್ಕೊಂಡಿರ್ತವೆ ಬಟ್ ಇವತ್ತು ಇಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ರಿಲೀಸ್ ಮಾಡಿ ಇಷ್ಟೊಂದು ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯಿತು ಯಾಕೆಂದರೆ ಸಿಂಗಲ್ ಥಿಯೇಟ್ರ್ ಆಡಿಯನ್ಸು ಅಕ್ಸೆಪ್ಟ್ ಮಾಡ್ಕೊತಿದ್ದಾರೆ ಮಲ್ಟಿಪ್ಲೆಕ್ಸ್ ಆಡಿಯನ್ಸು ಅದನ್ನೇ ನಮಗೆ ತುಂಬ ಪ್ಲಸ್ ಪಾಯಿಂಟ್ ಮತ್ತು ತುಂಬ ಖುಷಿ ಪಡ್ತಾ ಇರೋ ಜಾಗ ಸೊ ಕೋರ್ಸ್ ಎಲ್ಲ ಡಿಪಾರ್ಟ್ಮೆಂಟು ಎಕ್ಸ್ಪಿರಿಮೆಂಟ್ ಮಾಡಿದೆ ಎಡಿಟಿಂಗ್ ಇರ್ಬೋದು ಸೌಂಡ್ ಡಿಸೈನ್ ಇರ್ಬೋದು ಮ್ಯೂಸಿಕ್ ಇರ್ಬೋದು ಪ್ರತಿಯೊಂದು ಎಕ್ಸ್ಪಿರಿಮೆಂಟಲ್ ಫಿಲಮ್ ಈ ತರದ ಒಂದು ಎಕ್ಸ್ಪಿರಿಮೆಂಟಲ್ ಫಿಲಂನ ನ ಸರ್ ಮೂಲಕ ಆಡಿಯನ್ಸ್ ಅಕ್ಸೆಪ್ಟ್ ಮಾಡ್ಕೊಂಡಿರೋದು ನಮ್ಗೆ ತುಂಬಾ ದೊಡ್ಡ ವಿಷಯ ಆ ಒಂದು ಆತಂಕ ಇತ್ತು ನಮ್ಗೆ ಎಕ್ಸ್ಪಿರಿಮೆಂಟ್ ಏನು ತಗೋತಾರೆ ಆಗ್ಲೇ ಹೇಳ್ದಾಗೆ ಇವನ್ ಹೀರೋಯಿನ್ ಡೈಲಾಗ್ ವಿಜಲ್ ಹೊಡಿತಾ ಇದ್ದೀನಿ ಅಂದರೆ ಪ್ರತಿ ಕ್ಯಾರೆಕ್ಟ್ರ್ಗಳು ಇಂಪಾರ್ಟೆಂಟ್ ಬರೀ ಹೀರೋ ಒಂದೇ ಅಲ್ಲ ಎಲ್ಲ ಕ್ಯಾರೆಕ್ಟ್ರ್ಗಳು ಮತ್ತೆ ತುಂಬ ವಿಷಯಗಳು ಹೇಳ್ತಾ ಇದೆ ಆ ಎಲ್ಲ ವಿಷಯಗಳಿಗೂ ವಿಷಲ್ ಹೊಡಿತಿದ್ದಾರೆ ಮತ್ತೆ ಅದೇ ಒಂದು ದೊಡ್ಡ ಖುಷಿಯಾದ ವಿಚಾರ ಸರ್ ಎಕ್ಸ್ಪ್ರೆಷನ್ಗೂ ಮ್ಯೂಸಿಕ್ಗಳನ್ನ ಕನೆಕ್ಟ್ ಮಾಡ್ತಾ ಇದ್ರಿ ನೀವು ವಿನಯ್ ಸರ್ ಒಂದೊಂದು ಎಕ್ಸ್ಪ್ರೆಷನ್ಗೂ ನೀವು ಆಡಿಯನ್ಸ್ ಕೂತ್ಕೊಂಡು ನೋಡಿದಾಗ ಏನು ಅನಿಸ್ತೈತೆ ಸರ್ ಅದನ್ನು ನಾವು ಆ್ಯಕ್ಚುಲಿ ಆಡಿಯನ್ಸ್ ಆಗಿ ನಾವು ಆಲ್ರೆಡಿ ನೋಡಿದ್ದೀವಿ ಇವತ್ತು ಥಿಯೇಟ್ರಲ್ಲಿ ಅದನ್ನು ನಾವು ಮಾಡಿರೋ ಪ್ರಯೋಗಗಳನ್ನ ಆಡಿಯನ್ಸ್ ಯಾವ ಥರ ತಗೋತಾರೆ ಅಂತ ಇತ್ತು ಆ ಪ್ರತಿಯೊಂದು ಡೀಟೇಲಿಂಗು ತಗೋತಾ ಇದ್ದಾರೆ ಸೊ ಅದೇ ಖುಷಿ ಖುಷಿಯಾಗುತ್ತೆ